ನಾನು ಗಿರಿಜಾ ಅಂತ ಹೇಳಿ ಅಮೃತ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರ ವಿದ್ಯಾರ್ಥಿ. ಒಂದನೇ ತರಗತಿಯಿಂದ ಪಿ ಯು ಸಿವರೆಗೂ ಅಲ್ಲೇ ವಿದ್ಯಾಭ್ಯಾಸ ಮಾಡಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನನ್ನ ವಿದ್ಯಾಭ್ಯಾಸನ ಪಿ ಯು ಸಿನ ಮುಗಿಸಿ ನಾನು ಶಿವಮೊಗ್ಗ ಬಂದು ಆ, ನೆಲೆಸಿ ಅಲ್ಲಿ ಅಖಿಲ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಒಂದು ಮ್ಯಾನ್ ಪವರ್ ಸಂಸ್ಥೆನ ನಡೆಸಿ ನನ್ನ ಸಂಸ್ಥೆಯಲ್ಲಿ ಸುಮಾರು ರಾಜ್ಯದಾದ್ಯಂತ ನಾಲ್ಕೂವರೆಯಿಂದ ಐದು ಸಾವಿರ ಜನ ಉದ್ಯೋಗ ನೀಡಿ ಆ, ಸಂಸ್ಥೆಯನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಗ್ರಾಮಸ್ಥರು ಹಾಗೂ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಈ ಹಿಂದಿನ ಶಿಕ್ಷಕರು ಎಲ್ಲರೂ ಸೇರಿ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೃತ ಸ್ನೇಹ ಸಮ್ಮಿಲನ ಅನ್ನೋ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇದು ತುಂಬಾ ಸಂತೋಷ ತರುವಂತ ವಿಷಯ. ನಾವೆಲ್ಲರೂ ಇಪ್ಪತ್ತೈದು ಮೂವತ್ತು ವರ್ಷದ ಸ್ನೇಹಿತರೆಲ್ಲರೂ ಒಟ್ಟಾಗಿ ಸೇರಿ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಡೋಣ. ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಹಿರಿಯರಿಗೂ ಗುರುಗಳಿಗೂ ಎಲ್ಲರಿಗೂ ಕೂಡ ನನ್ನ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಹಿರಿಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸೇರಿ ಮಾಡುವಂತ ಈ ಕಾರ್ಯಕ್ರಮ ಆ, ಒಂದು ಜಿಲ್ಲೆಗೆ ಮಾದರಿಯಾಗಿರ್ಲಿ, ರಾಜ್ಯಕ್ಕೆ ಮಾದರಿಯಾಗೋ ರೀತಿಯಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಸುವಂತ ಹೆಬ್ಬೈಕೆ ಎಲ್ಲರಲ್ಲೂ ಇದೆ. ಅದಕ್ಕೆಲ್ಲರೂ ನಾವು ಒಟ್ಟಾಗಿ ಸೇರ್ಕೊಂಡು ತನು ಮನ ಧನ ಸಹಾಯದೊಂದಿಗೆ ಕೈ ಜೋಡಿಸ್ಬಿಟ್ಟು ಕಾರ್ಯಕ್ರಮನ ಯಶಸ್ವಿ ಮಾಡೋಣ. ಈ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ತಾವೆಲ್ಲರೂ ಬನ್ನಿ, ಈ ಕಾರ್ಯಕ್ರಮನ ಚಂದ ಕಾಣಿಸಿಕೊಡೋಣ ಅಂತ ಹೇಳ್ತಾ, ಇದೇ ಸಂದರ್ಭದಲ್ಲಿ ಅಮೃತ ಗ್ರಾಮ ಪಂಚಾಯಿತಿಯ ಬಗ್ಗೆ ಒಂದು ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಸ್ಮರಣ ಸಂಚಿಕೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಆ ಊರಿನ ಪ್ರತಿಯೊಂದು ವಿಭಾಗಗಳು ಹೇಗೆ ಆ, ಅಭಿವೃದ್ಧಿ ಆಯ್ತು, ಅಲ್ಲಿನ ನಡೆನುಡಿಗಳು ಹೇಗೆ, ಅಲ್ಲಿ ಆಚಾರ ವಿಚಾರಗಳು ಹೇಗಿದೆ, ಅಲ್ಲಿ ಸಂಸ್ಕೃತಿ ಸಂಪ್ರದಾಯಗಳು ಹೇಗೆ ನಡ್ಕೊಂಡು ಬಂದಿದೆ, ಆ ಗ್ರಾಮಸ್ಥರು ಅದೆಲ್ಲವನ್ನು ಕೂಡ ಎಷ್ಟು ಅಭಿವೃದ್ಧಿ ಕಾರ್ಯದಲ್ಲಿ ಶ್ರಮ ವಹಿಸಿದ್ದಾರೆ, ಅದು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದೊಂದು ಒಂದು ಮಾದರಿ ಆಗಿರ್ಲಿ ಅಂತ ಹೇಳ್ತಾ ಆ ಸ್ಮರಣ ಸಂಚಿಕೆ ಬಿಡುಗಡೆ ಆಗುತ್ತೆ. ನಾವೆಲ್ಲರೂ ಆ ಸ್ಮರಣ ಸಂಚಿಕೆಯಲ್ಲಿ ಭಾಗವಹಿಸೋಣ, ಎಲ್ಲರೂ ಕಲೆಕ್ಟ್ ಮಾಡೋಣ. ನಮ್ಮ ಖುಷಿ ಸಂದರ್ಭಗಳನ್ನ ನಾವು ಮರೆತಿರುವಂತ, ಮೆಲುಕು ಹಾಕುವಂತ, ಮರೆತಿರುವಂತ ಎಷ್ಟೋ ವಿಷಯಗಳು ಅದರಲ್ಲಿ ಇರುವಂತದ್ದು, ಅದನ್ನ ಒಂದು ಸಮಯದಲ್ಲಿ ಕೂತು ನಾವು ಓದುವಂತ ಸಂದರ್ಭ ಆಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಬನ್ನಿ. ಹಾಗೆ ಈ ಶಾಲೆ ಬಗ್ಗೆ ಹೇಳಕ್ ಶುರು ಮಾಡಿದ್ರೆ ತುಂಬಾ ಇದೆ. ಆ, ಮರಿಲಾರದೆ ಇರುವಂತ ಅಟ್ಯಾಚ್ಮೆಂಟ್ಗಳು ಇರ್ಬೋದು, ಶಿಕ್ಷಕರು ಇರ್ಬೋದು, ಅಲ್ಲಿ ಕಮ್ಮಚ್ಚಿ ಶಾಲೆ ಅಂತ ಓಪನ್ ಆಗಿರುವಂತ ಪ್ರೈಮರಿ ಶಾಲೆ, ಆ, ನನ್ನ ಮನೆಯ ಮೂರನೇ ಮನೆಯಲ್ಲಿ ಕಮ್ಮಚ್ಚಿ ಶಾಲೆ ಶುರುವಾಗಿದ್ದು, ಅದು ನ- ತದನಂತರದಲ್ಲಿ ಗರ್ತಿಕರಿಗೆ ಬಂದು ಆ ನೆಲೆಸಿದೆ. ಅನಂತರದಲ್ಲಿ ಅದಕ್ಕೆ ಅಮೃತ ಅನ್ನೋ ಒಂದು ಪ್ರೌಢಶಾಲೆಯು ಬಂತು, ಅಮೃತ ಅನ್ನೋದಕ್ಕೆ ಒಂದು ಪಿ ಯು ಕಾಲೇಜ್ ಕೂಡ ಬಂತು. ಇವತ್ತು ಆ ಊರನ್ನ ಆ ದಾರಿಯಲ್ಲಿ ಬರುವಾಗ, ಆ ನನ್ನ ತವರಿಗೆ ಬರುವಾಗ ಅದನ್ನ ನೋಡುವಾಗ ಎಷ್ಟು ಹೆಮ್ಮೆ ಆಗುತ್ತೆ ಅಂದ್ರೆ, ಇಷ್ಟು ಅಭಿವೃದ್ಧಿ ಆದಂತ ಊರು ಸುತ್ತಮುತ್ತ ಹಳ್ಳಿಗಳಿಗೆ ಕಂಪೇರ್ ಮಾಡಿದಾಗ, ಸುತ್ತಮುತ್ತ ಇರುವಂತ ಎಲ್ಲ ಶಾಲೆಗಳಿಗೆ ಕಂಪೇರ್, ನನ್ನ ಶಾಲೆ ಅದ್ಭುತ ಉತ್ತೀರ್ಣತೆಯನ್ನು ಕೊಟ್ಟು ಮಾದರಿ ಶಾಲೆಯಾಗಿ ಇಡೀ ತಾಲೂಕಿನಲ್ಲಿ ಮತ್ತೆ ಇಡೀ ಜಿಲ್ಲೆಯಲ್ಲಿ ಇನ್ನೂ ಕೂಡ ಹೆಚ್ಚಿನ ಶ್ರಮವಹಿಸಿ ಒಂದು ಸಾಧನೆಯ ಮಟ್ಟಕ್ಕೆ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಕರೆಯನ್ನ ಕೊಡ್ತಾ ಇದ್ದೀನಿ, ಒಂದು ಪುಟ್ಟ ಕರೆ ಕೊಡ್ತಾ ಇದ್ದೀನಿ, ಎಲ್ರು ಬನ್ನಿ, ಸೇರ್ಕೊಂಡು ವಿಜೃಂಭಣೆಯಿಂದ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದ.